ಪ್ರಿಯ ವೀಕ್ಷಕರೇ, ನಮಸ್ಕಾರ. ಇದು 7 Days Voice News YouTube channel, Davanagere. ಸಮಗ್ರ ಸುದ್ದಿಗಳಿಗಾಗಿ ನಮ್ಮ ಚಾನಲ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ನಮ್ಮನ್ನು ದಯವಿಟ್ಟು ಪ್ರೋತ್ಸಾಹಿಸಿ. ಕ್ಷುಲ್ಲಕ ಕಾರಣಕ್ಕೆ ಕ್ರೇನ್ ಚಾಲಕ ಹಾಗೂ ಪಾಲಿಕೆ ನೌಕರರ ನಡುವೆ ರಸ್ತೆಯಲ್ಲಿಯೇ ಹೊಡೆದಾಡಿಕೊಂಡಿದ್ದಾರೆ.
ಲೇ, ಕೈ ಬಿಡು ಮೇಲೆ ಇಲ್ಲ, ಕೈ ಬಿಡು, ಸರ್ಕ ಇಲ್ಲ, ಸರ್ಕ ಇಲ್ಲ. ಹಾಂ, ಕರೆಸ್ಲಿ, ಯಾರು ಕರೆಸ್ತಾನ? ಕೈ ಬಿಡೋಣ ನೀನು, ಕೈ ಬಿಡಿಲ್ಲ. ಹ್ಞೂ. ಮುನ್ಸಿಪಾಲ್ಟಿ ಮೇಲೆ ಕೈ ಮಾಡ್ತಾನೆ ಅಂತ ಮಾಡಲಿ. ಹಾಂ, ಮಾಡು. ಬರಲಿ, ಕಮಿಷನರ್ ಕರೆಸ್ತೀವಿ, ಗೊತ್ತೈತೆ.
ಕರ್ಸು ನಾನೇ ಕರ್ಸು.
ಮಾತಾಡ ನೀನು.
ಗಲಾಟೆ ಅದು?
ಏನಿಲ್ಲ ಸರ್, ಅವರು ಕ್ರೈನ್ ಅಡ್ಡ ಬಿಟ್ಟಿದ್ರು.
ಎಲ್ಲಿ?
ವಿನೋಬ ನಗರ 1ನೇ ಮೇನ್ ಶಂಭುಲಿಂಗೇಶ್ವರ ದೇವಸ್ಥಾನ ಹತ್ರ. ನಾವು ವಿನೋಬ ನಗರ ಉರ್ದು ಸ್ಕೂಲಿಂದ ಕಸ ತುಂಬ್ಕೊಂತ ಬರ್ತಾ ಇದ್ವಿ.
ಎಷ್ಟೊತ್ತಿಗೆ?
ಟೈಮಿಂಗ್ಸ್ ಒಂದು 8 ಗಂಟೆ ಆಗಿರ್ಬೋದು, 7:30, ಹಾಂ, 8 ಗಂಟೆ ಸರ್. ಗಾಡಿ ತೆಗೀರಿ ಅಂತ ನಮ್ಮ ಹುಡುಗರು ಕ್ರೈನಾಗಿರೋರು ಮೂವರು ಹೇಳಿದ್ರು ಸರ್. ನಾನು ಮೇಲ್ಗಡೆ ಇದ್ದೆ. ಅವ್ನು ತೆಗೆಯಲ್ಲ, ನಾನು ಏನು ಮಾಡ್ಕಂತಿ ಮಾಡ್ಕಂತ ಅವ್ನಿಗೆ ಕೆಟ್ಟ ಕೊಳಕ ಬೈದ. ಅಣ್ಣ, ಸ್ಕೂಲ್ ಹುಡುಗರು ಮಾರ್ನಿಂಗ್ ಕ್ಲಾಸ್ ಎಲ್ಲ ಟ್ರಾಫಿಕ್ ಆಗೈತಿ, ತೆಗಿ ಬರ್ರಿ ಅಂತ ಅಂದ. ತೆಗೆಯಲ್ಲ ಅಂತೇಳಿ ಅವನು ಶಂಭುಲಿಂಗ್ ಇದು ಚೌಟ್ರಿವರೆಗೂ ಹೋದ, ನರ ರಿಸೆಟ್ ಸಭಾಭವನದವರೆಗೂ ಹೋದ ಅವನು. ನಾನು ಇವ್ನು ಯಾಕೆ ಬಾಯ್ ಮಾಡ್ತಿದ್ರಲ್ಲ ಅಂತ ಇಳಿದು ಹೋದೆ. ಅಣ್ಣ, ಗಾಡಿ ತೆಗಿ ಬರ್ರಿ, ಗಾಡಿ ತೆಗಿ ಬರ್ರಿ ಅಂತ ನಾನು ಅಂದೆ. ಏ ತೆಗೆಯಲ್ಲ ತೆಗೆಯಲ್ಲ, ಅದು ಸೈಡಿಗೆ ಐತೆ, ಅವ್ರು ಕರೆಸ್ತೀನಿ ಇವ್ರು ಕರ್ಸ್ತೀನಿ. ಅವ್ರು ಏನಂದ್ರೆ, ಅವ್ರು ಇವ್ರನ್ನ ಯಾಕೆ ಕರೆಸ್ತೀಯ, ಬಾ ಗಾಡಿ ತೆಗಿ ಬಾ. ಏ ತೆಗೆಯಲ್ಲ, ಏನು ಮಾಡ್ಕೊಂತಿ ಮಾಡ್ಕ್ಯಾ.
ಈ ನಿಮ್ಮ ಮೇಲೆ ಮ್ಯಾನ್ ಹ್ಯಾಂಡ್ಲ್ ಮಾಡಿದಾರಾ? ಅಂದ್ರೆ ಹಲ್ಲೆ ಮಾಡಿದಾರಾ?
ಅಲ್ಲೇ ಮಾಡಿದ, ಅಲ್ಲೇ ಮಾಡಿದ ಸರ್.
ಅವ್ರು ಎಷ್ಟು ಜನ ಇದ್ರು?
ಅವ್ನು ಒಬ್ಬನೇ ಇದ್ದ ಸರ್.
ಅವರೊಬ್ಬನೇ. ಬೆಳಿಗ್ಗೆ ಆಗಿರೋದು ಇದು?
ಬೆಳಿಗ್ಗೆ
ವರ್ತನೆ ಹೆಂಗ್ ಮಾತಾಡಂಗ್ ಕೇಳ್ರಿ ಅಲ್ಕ.
ಅವನು ತೆಗೀರಿ ಅಂದ್ವಿ ಸರ್ ನಾವು. ಅದೇ ಅದೇ ಸರ್, ನಾವು ಗಾಡಿ ತೆಗಿ ಅಂದಾಗ ಅವ್ನು ತೆಗಿಯಲ್ಲ ಹಂಗೆ ಹಿಂಗೆ ಅಂದ. ನೀವೇನು ಮಾಡ್ತೀರ ಅಂದ. ಮತ್ತು ನಾವು ಗಾಡಿ ಬ್ಲೋಗಿ ಬಿಡಿಸ್ತೀವಿ ನೋಡಿ ಕರ್ಸಿ ಅಂದ್ವಿ. ಅದು ಹೆಂಗೆ ಬಿಡಿಸ್ತೀರಿ ಬಿಡಿಸ್ರ ಅಂತೇಳಿ ನಮ್ಮ ಅಮ್ಮಗೆ, ನಮ್ಮ ಮನೆಯವರಿಗೆ, ನಮಗೆ ಎಲ್ಲರಿಗೂ ಕೆಟ್ಟ ಕೊಳಕ ಮಾತಾಡ್ದವನು. ಬಾಯಿಗೆ ಇಟ್ಬಿಡ್ತೀನಿ ಇಟ್ಬಿಡ್ತೀನಿ, ಹೆಂಗೆ ಬೇಕು ಹಂಗೆ ಭಾರಿ ಕೆಟ್ಟ ಕೆಟ್ಟದಾಗ ಮಾತಾಡ್ದ. ಹಾಗೆ ನೆಟ್ಟಗೆ ಮಾತಾಡ, ಯಾರಿಗೆ ಮಾತಾಡ್ತೀಯ ನೀನು ಅಂತಂದೆ. ಏನ್ಲೇ ನೀನು ಅಂತ ಎದಿ ದಬ್ಬಿ ಏಕ್ದಮ್ ಹೊಡೆದು ಸರ್. ಅಷ್ಟೊತ್ತಿಗೆ ನಮ್ಮ ಹುಡುಗರು ಓಡ ಬಂದ್ರು ಸರ್ ಅಷ್ಟೊತ್ತಿಗೆ.
ಅವನ ಹೆಸರು ಗೊತ್ತಿದ್ಯಾ?
ಅವನ ಹೆಸರು ಗೊತ್ತಿಲ್ಲ ಸರ್. ಅವರು ಇಲ್ಲೇ ಎಲ್ಲೇ ಅದಾರ ಸರ್ ಅವ್ರು.
ಬಿಡ್ಸಕ್ ಹೋದವ್ರಿಗೆ.
ಬಿಡ್ಸಕ್ ಹೋದವ್ರಿಗೆ ಅವ್ನು ನಮ್ಮ ಹುಡುಗ ಅಷ್ಟೊತ್ತಿಗೆ ನಮ್ಮ ಹುಡುಗ ಬಂದ್ ಸರ್, ಅವನಿಗೂ ಕೆಳಗೆ ಹಾಕೊಂಡು ಇಲ್ಲಿಗೆಲ್ಲ ಬಾಬುರ ಮಾಡಿದ್ರು ಸರ್. ಅಷ್ಟೊತ್ತಿಗೆ ಇವನು ನಮ್ಮ ಇನ್ನೊಬ್ಬ ಟ್ರ್ಯಾಕ್ಟರ್ ನಾಲ್ಕು ಜನ ಇದ್ವಿ.
ನಿಮ್ಮ ಹೆಲ್ತ್ ಇನ್ಸ್ಪೆಕ್ಟರ್ ತಿಳಿಸಿದ್ದೀರಾ ಇದು?
ಹ್ಞೂ ಸರ್, ಎಲ್ಲರಿಗೂ ತಿಳಿಸಿದ್ವಿ. ಎಲ್ಲರೂ ಬಂದ್ರು ಸರ್ ಸ್ಪಾಟಿಗೆ. ಇನ್ಸ್ಪೆಕ್ಟ್ರು ದೆಪ್ಪೆದಾರು ಬಂದು ಹೇಳ್ತಾ ಇದಾರೆ, ಆದ್ರೂ ಅವ್ನು ಮತ್ತು ಕೆಟ್ಟ
ಈ ಕಾರ್ಪೊರೇಟರ್ ತಿಳಿಸಿದ್ದೀರಾ? ಕಮಿಷನರ್ ತಿಳಿಸಿದ್ದೀರಾ?
ತಿಳಿಸಿದ್ವಿ ಸರ್.
ಬರ್ತಾರಂತ ಇಲ್ಲಿಗೆ?
ಬರ್ತಿರಲ್ಲ ಸರ್, ಕೇಸ್ ಮಾಡಿ ಬರ್ರಿ ಅಂತ ಹೇಳಿದಾರೆ ಸರ್.
ಸರಿ, ಆಯ್ತು. ನಿಮ್ಮ ಹೆಸರು?
ಆಕಾಶ್ ಅಂತ.
ಮತ್ತೆ ಯಾರ್ಯಾರು ಹೊಡೆತ ಬಿದ್ದಿರೋದು?
ಮೈಲಾರಿ, ಮೋಹನ್, ಅವ್ನ್ ದೇವರಾಜ್ ಅಂತ ಸರ್.
ಒಟ್ಟು ನೀವು ಡ್ಯೂಟಿ ಮೇಲೆ ಯೂನಿಫಾರ್ಮ್ ಅಲ್ಲಿ ಇದ್ಮೇಲೆ ಹಲ್ಲೆ ಮಾಡಿದ್ದಾರೆ ಆತ. ಅವನ ಹೆಸರು ಗೊತ್ತಿದ್ಯಾ?
ಇಲ್ಲ ಸರ್, ಹೆಸರು ಗೊತ್ತಿಲ್ಲ ಸರ್. ಒಟ್ಟು ಕ್ರೈನ್ ಮಾತ್ರ ಅಲ್ಲೇ ಇದೆ ಸರ್, ಅದು ಒಂದೇ.